Hi hello welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕದಲ್ಲಿರುವ ವಿವಿಧ ಜಾತಿಯ ಪಕ್ಷಿಗಳ ವಾಸಸ್ಥಳಗಳನ್ನು ಅಂದರೆ ಪಕ್ಷಿಧಾಮಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕರ್ನಾಟಕದ ಪಕ್ಷಿ ಕಾಶಿ ಮತ್ತು ಕರ್ನಾಟಕದಲ್ಲಿ ಅತಿ ದೊಡ್ಡ ಪಕ್ಷಿಧಾಮ ಎಂದು ಪ್ರಸಿದ್ಧಿಯಾದ ರಂಗನತಿಟ್ಟು ಪಕ್ಷಿಧಾಮ ಇದು ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಈ ರಂಗನತಿಟ್ಟು ಪಕ್ಷಿಧಾಮವು ಸುಮಾರು ನಲವತ್ತು ಎಕರೆ ವಿಸ್ತೀರ್ಣದಲ್ಲಿ ಹಬ್ಬಿದೆ ಮತ್ತು ಇದು ಈ ಒಂದು ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಸುಮಾರು ಒಂದೂರ ಎಪ್ಪತ್ತಕ್ಕೂ ಹೆಚ್ಚು ವಿವಿಧ ಬಗೆಯ ಪಕ್ಷಿಗಳು ಇಲ್ಲಿ ವಾಸವಾಗಿವೆ. ಮತ್ತು ಕರ್ನಾಟಕದಲ್ಲಿ ಪ್ರಥಮವಾಗಿ ರಾಮ್ಸಾರ್ ಜೌಗುತಾಣವಾಗಿ ಈ ರಂಗನತಿಟ್ಟು ಪಕ್ಷಿಧಾಮ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನು ಘೋಷಿಸಲಾಯಿತು. ಮತ್ತು ಈ ರಂಗನತಿಟ್ಟು ಪಕ್ಷಿಧಾಮವನ್ನು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಸ್ಥಾಪಿಸಲಾಯಿತು. ಇದಕ್ಕೆ ಮೂಲ ಕಾರಣೀಕರ್ತ ಯಾರಪ್ಪ ಅಂದರೆ ಸಲೀಂ ಅಲಿ ಅವರು. ಅವರ ಒಂದೂರ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ದಿನದಂದೇ ಈ ರಂಗನತಿಟ್ಟು ಪಕ್ಷಿಧಾಮವು ರಾಮ್ಸಾರ್ ಜೌಗುತಾಣವಾಗಿ ಸೇರ್ಪಡೆಯಾಯಿತು. ಮತ್ತು ಬೋನಾಳ್ ಪಕ್ಷಿಧಾಮ ಇದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಈ ಒಂದು ಬೋನಾಳ್ ಪಕ್ಷಿಧಾಮ ಕಂಡುಬರುತ್ತದೆ. ಈ ಒಂದು ಪಕ್ಷಿಧಾಮವನ್ನು ಎರಡು ಸಾವಿರದ ಹತ್ತರಲ್ಲಿ ಸ್ಥಾಪಿಸಲಾಯಿತು ಮತ್ತು ಇದು ಕರ್ನಾಟಕದ ಎರಡನೇ ಅತಿ ದೊಡ್ಡ ಪಕ್ಷಿಧಾಮವಾಗಿದೆ. ಇಲ್ಲಿ ಸುಮಾರು ಒಂದೂರ ಮೂವತ್ತೊಂಬತ್ತು ಜಾತಿಯ ವಿವಿಧ ಪಕ್ಷಿಗಳು ಇಲ್ಲಿ ವಾಸವಾಗಿವೆ. ಬಾತುಕೋಳಿ, ಬಾರ್ ಹೆಡ್ ಬಾತುಕೋಳಿ, ನೇರಳೆ ಹೆರಾನ್, ಕೆಂಪು ರೆಕ್ಕೆಯ ಬಾತು, ಪಟ್ಟೆತಲೆ ಹೆಬ್ಬಾತು ಅನೇಕ ಮುಂತಾದ ವಿವಿಧ ಜಾತಿಯ ಪಕ್ಷಿಗಳು ಈ ಒಂದು ಬೋನಾಳ್ ಕೆರೆ ಪಕ್ಷಿಧಾಮದಲ್ಲಿ ವಾಸವಾಗಿವೆ. ಮತ್ತು ಗುಡವಿ ಪಕ್ಷಿಧಾಮ ಇದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಇದನ್ನ ಸ್ಥಾಪಿಸಲಾಯಿತು. ಇಲ್ಲಿ ಸುಮಾರು ಎರಡು ನೂರ ಹದಿನೇಳಕ್ಕಿಂತ ಹೆಚ್ಚು ವಿವಿಧ ಜಾತಿಯ ಪಕ್ಷಿಗಳು ಈ ಒಂದು ಗುಡವಿ ಪಕ್ಷಿಧಾಮದಲ್ಲಿ ವಾಸವಾಗಿವೆ. ಮಂಡ್ಯಗದ್ದೆ ಪಕ್ಷಿಧಾಮ ಇದು ಕೂಡ ಶಿವಮೊಗ್ಗ ಜಿಲ್ಲೆಯ ಮಂಡ್ಯಗದ್ದೆ ಎಂಬ ಗ್ರಾಮದಲ್ಲಿ ಕಂಡುಬರುತ್ತದೆ. ಇಲ್ಲಿ ಮಧ್ಯದ ಬೆಳ್ಳಕ್ಕಿ, ಡಾರ್ಟರ್ ಅಥವಾ ಹಾವಿನ ಹಕ್ಕಿ ಮತ್ತು ಲಿಟಲ್ ಕಾರ್ಮೋರೆಂಡರ್ ಈ ಮೂರು ವಿಧದ ಪಕ್ಷಿಗಳು ಇಲ್ಲಿಗೆ ವಲಸೆ ಬರುತ್ತವೆ. ಇಲ್ಲಿ ಆಗಸ್ಟ್ನಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಪಕ್ಷಿಗಳು ಈ ಒಂದು ಮಂಡ್ಯಗದ್ದೆ ಪಕ್ಷಿಧಾಮಕ್ಕೆ ಭೇಟಿ ನೀಡುತ್ತವೆ ಎಂಬ ಮಾಹಿತಿ ಇದೆ. ಮತ್ತು ಅತ್ತಿವೇರಿ ಪಕ್ಷಿಧಾಮ ಇದು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದು ಎರಡು ಸಾವಿರನಲ್ಲಿ ಇದು ಪಕ್ಷಿಧಾಮವೆಂದು ಘೋಷಣೆಯಾಯಿತು. ಇಲ್ಲಿ ಕ್ಯಾಟಲ್ ಎಗ್ರೆಡ್, ಇಂಡಿಯನ್ ಕಪ್ಪು ತಲೆಯ ಐಬಿಸ್, ಬಿಳಿ ಗಂಟಲಿನ ಮಿಂಚುಳ್ಳಿಗಳು, Indian grey hornbill, barn swallow ಮುಂತಾದ ಪಕ್ಷಿಗಳು ಈ ಅತ್ತಿವೇರಿ ಪಕ್ಷಿಧಾಮದಲ್ಲಿ ಕಂಡುಬರುತ್ತವೆ. ಮತ್ತು ಮಾಗಡಿ ಪಕ್ಷಿಧಾಮ ಇದು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಮಾಗಡಿ ಎಂಬ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದು ಸುಮಾರು ಒಂದೂರ ಮೂವತ್ನಾಲ್ಕು ಎಕರೆ ಭೂಮಿಯನ್ನು ಒಳಗೊಂಡಿದೆ. ಮತ್ತು ಈ ಮಾಗಡಿ ಪಕ್ಷಿಧಾಮವು ಕರ್ನಾಟಕದ ಜೀವ ವೈವಿಧ್ಯದ ಹಾಟ್ಸ್ಪಾಟ್ಗಳಲ್ಲಿ ಇದು ಒಂದಾಗಿದೆ.
ಮತ್ತು ಚಾವಣಿ ಬಾತುಕೋಳಿ, ಪರ್ಪಲ್ ಹೆರಾನ್, ಕಪ್ಪು ರೆಕ್ಕೆಯ ಸ್ಟಿಲ್ಟ್, ಉಣ್ಣೆ ಕತ್ತಿನ ಕೊಕ್ಕರೆ, ಬ್ರಾಹ್ಮಣ ಬಾತುಕೋಳಿ, ಪೆಂಟೆಂಟ್ ಕೊಕ್ಕರೆ ಮುಂತಾದ ವಿವಿಧ ಜಾತಿಯ ಪಕ್ಷಿಗಳು ಈ ಮಾಗಡಿ ಪಕ್ಷಿಧಾಮದಲ್ಲಿ ಕಂಡುಬರುತ್ತವೆ. ಮತ್ತು ಕಗ್ಗಲಾಡು ಪಕ್ಷಿಧಾಮ, ಇದು ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪನೆಯಾಯಿತು. ಇಲ್ಲಿ ಬಣ್ಣದ ಕೊಕ್ಕರೆಗಳು ಮತ್ತು ವಿವಿಧ ಜಾತಿಯ ಪಕ್ಷಿಗಳು ಈ ಒಂದು ಕಗ್ಗಲಾಡು ಪಕ್ಷಿಧಾಮದಲ್ಲಿ ಕಂಡುಬರುತ್ತವೆ. ಮತ್ತು ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ, ಇದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿ ಕಂಡುಬರುತ್ತದೆ. ಇಲ್ಲಿ ಅತಿ ಹೆಚ್ಚಾಗಿ ಕೊಕ್ಕರೆಗಳು ಕಂಡುಬರುತ್ತವೆ ಮತ್ತು ಇದು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಕೊಕ್ಕರೆಗಳನ್ನ ಹೊಂದಿರುವ ಒಂದು ಪಕ್ಷಿಧಾಮವಾಗಿದೆ. ಮತ್ತು ಅಂಕಸಮುದ್ರ ಪಕ್ಷಿಧಾಮವು ವಿಜಯನಗರ ಜಿಲ್ಲೆಯ ಹಗರಿ ಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಕಂಡುಬರುತ್ತದೆ. ಈ ಅಂಕಸಮುದ್ರ ಪಕ್ಷಿಧಾಮವು ಎರಡ್ ನೂರ ನಲವತ್ನಾಲ್ಕು ಎಕರೆ ಅಂಕಸಮುದ್ರ ಕೆರೆಯಿಂದ ಆವೃತವಾಗಿದೆ ಮತ್ತು ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಪಕ್ಷಿಧಾಮವೆಂದು ಘೋಷಣೆಯಾಯಿತು. ಮತ್ತು ನಮ್ಮ ರಾಷ್ಟ್ರ ಪಕ್ಷಿಯಾದ ನವಿಲುಗಳು ಅತಿ ಹೆಚ್ಚಾಗಿ ಕಂಡುಬರುವುದು ಎಲ್ಲಿಪ್ಪ ಅಂದ್ರೆ ಹಾವೇರಿ ಜಿಲ್ಲೆಯ ಬಂಕಾಪುರದಲ್ಲಿ. ಈ ಬಂಕಾಪುರವನ್ನ ನವಿಲುಧಾಮ ಎಂದು ಘೋಷಣೆ ಮಾಡಿದ್ದು ಯಾವಾಗವೆಂದ್ರೆ ಎರಡ್ ಸಾವಿರದ ಒಂದರಲ್ಲಿ. ಈ ಒಂದು ಬಂಕಾಪುರ ನವಿಲುಧಾಮವು ಒಂದೂರ ಐವತ್ತೊಂಬತ್ತು ಎಕರೆ ಪ್ರದೇಶದಷ್ಟು ಆವೃತವಾಗಿದೆ ಮತ್ತು ಇಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ನವಿಲುಗಳು ಇದೆ ಎಂದು ಅಂದಾಜಿಸಲಾಗಿದೆ. ಮತ್ತು ಕರ್ನಾಟಕದಲ್ಲಿರುವ ಇನ್ನೊಂದು ನವಿಲುಧಾಮ ಯಾವತ್ತಪ್ಪ ಅಂದ್ರೆ ಆದಿಚುಂಚನಗಿರಿ ನವಿಲುಧಾಮ. ಇದು ಮಂಡ್ಯ ಜಿಲ್ಲೆಯ ನಾಗಮಂಡಲ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದನ್ನ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಸ್ಥಾಪಿಸಲಾಗಿದೆ. ಮತ್ತು ಘಟಪ್ರಭಾ ಪಕ್ಷಿಧಾಮ, ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾ ಎಂಬ ಗ್ರಾಮದಲ್ಲಿ ಕಂಡುಬರುತ್ತದೆ. ಇದನ್ನ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪಕ್ಷಿಧಾಮವಾಗಿ ಅಸ್ತಿತ್ವಕ್ಕೆ ಬಂದಿತು. ಮತ್ತು ಈ ಘಟಪ್ರಭಾ ಪಕ್ಷಿಧಾಮದಲ್ಲಿ ಹಲವಾರು ವಿವಿಧ ಬಗೆಯ ಪಕ್ಷಿಗಳನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ಮತ್ತು ಕರ್ನಾಟಕದ ಇನ್ನೊಂದು ಪ್ರಸಿದ್ಧ ಪಕ್ಷಿಧಾಮ ಯಾವತ್ತಪ್ಪ ಅಂದ್ರೆ ರಾಮದೇವರ ಬೆಟ್ಟ ರಣಹದ್ದು ಪಕ್ಷಿಧಾಮ. ಇದು ಸುಮಾರು ಎಂಟುನೂರ ಐವತ್ತಾರು ಎಕರೆ ವ್ಯಾಪ್ತಿಯಷ್ಟು ಹಬ್ಬಿದೆ ಮತ್ತು ಇದು ದೇಶದಲ್ಲಿಯೇ ಮೊದಲ ರಣಹದ್ದು ಸಂರಕ್ಷಿತ ತಾಣ ಎಂದು ಪ್ರಸಿದ್ಧಿ ಪಡೆದಿದೆ. ಮತ್ತು ಇಲ್ಲಿ ಹಲವಾರು ವಿವಿಧ ಬಗೆಯ ರಣಹದ್ದುಗಳು ಕಂಡುಬರುತ್ತವೆ. ಇಷ್ಟು ಕರ್ನಾಟಕದಲ್ಲಿರುವ ಪಕ್ಷಿಧಾಮಗಳ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.